ಸ್ಯಾಲರಿದೆಲ್ಲ ಇಂಟರ್ವ್ಯೂಯಲ್ಲಿ ಡಿಸ್ಕಷನ್ ಆಗಿತ್ತು. ಸ್ಯಾಲರಿಯಲ್ಲಿ ಫಸ್ಟಿಗೆ ನನಗೆ 39.58 lakhs package ಸಿಕ್ಕಿತ್ತು ಪರ್ ಆ್ಯನಮ್. ಟ್ರೈನಿಂಗ್ ಪೀರಿಯಡಲ್ಲಿ ಸಹ ನಾನು ತುಂಬ ಒಳ್ಳೆ ಕೆಲಸ ಮಾಡಿದ್ದೇನೆ. ಅದಕ್ಕೆ ನನ್ನದು ಸ್ಯಾಲ್ರಿ ಹೈಕ್ ಆಗಿ 72.3 lakhs per annum ಅಂತ.
ಮಗಳಿಗೆ ಏನು ಅವಳು ಕಠಿಣ ಪರಿಶ್ರಮ ಪಡದೇ ಇದೆಯಲ್ಲ, ಈ ಹಂತಕ್ಕೆ ತಲುಪಿಲ್ಲ. ಹಾಗಾಗಿ ಮಗಳ ಬಗ್ಗೆ ತುಂಬ ಹೆಮ್ಮೆ ಇದೆ.
ಬಟ್ ಅವಳು ಓದೋದ್ರಲ್ಲಿ ತುಂಬ ಜಾಣೆ ಅನ್ನೋದಕ್ಕಿಂತ ಅರ್ಥ ಮಾಡಿಕೊಳ್ತಾ ಇದ್ಲು ಮತ್ತು ಸ್ಕಿಲ್ ಉಂಟು ಅವಳಿಗೆ.
ಕೇವಲ 20ನೇ ವರ್ಷಕ್ಕೆ Rolls-Royce ಕಾರ್ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿಕೊಂಡು ಸುಮಾರು 72 ಲಕ್ಷ ವೇತನ ಪಡೆಯಲಿದ್ದಾರೆ ಮಂಗಳೂರಿನ ರಿತುಪರ್ಣ. ಈ ಸ್ಟೋರಿಯಲ್ಲಿ ಅವರನ್ನು ನಾವು ಮಾತಾಡಿಸುವ ಬನ್ನಿ.
Rolls-Royce ಅಂತ ಕಂಪನಿಯಲ್ಲಿ ಕೆಲಸ ಸಿಗೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಲೈಕ್ ಎಲ್ಲರಿಗೆ ಸಹ ಸಿಗೋದಿಲ್ಲ ಇದು ಆಪರ್ಚುನಿಟಿ. ನನಗೆ ಸಿಕ್ಕಿರೋದು ತುಂಬ ಖುಷಿ ಇದೆ ಇದರಲ್ಲಿ. ಅದಕ್ಕೆ ಲೈಕ್ ನಾನು ತುಂಬ ಕಷ್ಟ ಸಹ ಪಟ್ಟಿದ್ದೇನೆ. ನನ್ನ ಫಸ್ಟ್ ಇಯರಿಂದ ಸಹ ನನಗೆ ಆಟೋಮೊಬೈಲ್ ಸೆಕ್ಟ್ರಲ್ಲಿ ತುಂಬ ಇಷ್ಟ ಇತ್ತು ಅಂತ ಹೇಳಿದರೆ ಮರ್ಸಿಡೀಸ್, ಬೆನ್ಸ್, ಫೆರಾರಿ ಎಲ್ಲ ಕಾರ್ ಕಂಪನಿಗಳನ್ನು ನಾನು ತುಂಬ ಅದರ ವೆಬ್ಸೈಟಿಗೆ ಹೋಗಿ ನೋಡ್ತಾ ಇದ್ದೆ ಮತ್ತು ಕಾರ್ಗಳ ಬಗ್ಗೆ ಎಲ್ಲ ನೋಡ್ತಾ ಇದ್ದೆ. ಮತ್ತು ಇದು ನಾನು ರಾಲ್ಸ್ ರಾಯ್ಸಲ್ಲಿ ವರ್ಕ್ ಮಾಡ್ತಾ ಇರೋದು ಕಾರ್ ಇದರಲ್ಲಿ ಅಲ್ಲ, ಜೆಟ್ ಇಂಜಿನ್ಸ್. ಈಗ ಫ್ಲೈಟಲ್ಲೆಲ್ಲ ಜೆಟ್ ಇಂಜಿನ್ಸ್ ಇರ್ತದಲ್ಲ, ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡುವ ನಾನು ಆ ಇದು ಘಟಕದಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ಮತ್ತು ನಾನು ತುಂಬ ಲೈನ್ ಫಸ್ಟ್ ಇಯರಿಂದ ಸಹ ಅದಕ್ಕೆ ಬೇಕಾಗುವಂಥ ಸ್ಕಿಲ್ ಸೆಟನ್ನು ನೋಡಿಟ್ಟಿದ್ದೆ. ಈಗ ನಮ್ಮದು ರೊಬೋಟಿಕ್ಸ್ ಆ್ಯಂಡ್ ಆಟೋಮೇಷನ್ ಅಂತ ಹೇಳಿದರೆ ಹೊಸತು ಬ್ರ್ಯಾಂಚ್. ಸೊ ಅದರದ್ದು ಎಂತೆಂಥ ಸ್ಕಿಲ್ಸ್ ಬೇಕು ನಾನು ಯೂಟ್ಯೂಬಲ್ಲಿ ಎಲ್ಲದರಲ್ಲಿ ಸಹ ನೋಡಿ ಅದರ ಪ್ರಕಾರ ನನ್ನ ಸ್ಕಿಲ್ಸನ್ನು ನಾನು ಅಪ್ಸ್ಕಿಲ್ ಮಾಡ್ಕೊಳ್ತಾ ಹೋಗಿದ್ದೇನೆ. ಮತ್ತು ಈಗ ಸ್ಯಾಲ್ರಿ ಅಂತ ಹೇಳಿದರೆ ನನ್ನದು ಇಂಟರ್ನ್ಶಿಪ್ ಪ್ರೋಸೆಸ್ ಆದಮೇಲೆ ನನಗೆ ಇಂಟರ್ನ್ಶಿಪ್ ಟೈಮಲ್ಲಿ ಸಹ ನನಗೆ ತುಂಬ ಕೆಲಸ ಇರ್ತಾಯಿತ್ತು. ಮತ್ತು ಪ್ರೀ ಪ್ಲೇಸ್ಮೆಂಟ್ ಆಫರ್ ಸಿಕ್ಕಿದ ತಕ್ಷಣ ಸ್ಯಾಲರಿದೆಲ್ಲ ಇಂಟರ್ವ್ಯೂಯಲ್ಲಿ ಡಿಸ್ಕಷನ್ ಆಗಿತ್ತು. ಸ್ಯಾಲರಿಯಲ್ಲಿ ಫಸ್ಟಿಗೆ ನನಗೆ 39.58 lakhs package ಸಿಕ್ಕಿತ್ತು ಪರ್ ಆ್ಯನಮ್. ಬಟ್ ಅದಾದಮೇಲೆ ನಂದು ಟ್ರೈನಿಂಗ್ ಪೀರಿಯಡಲ್ಲಿ ಆಲ್ಮೋಸ್ಟ್ ಒಂದು 4-5 ಮಂತ್ಸ್ ಟ್ರೈನಿಂಗಲ್ಲಿ ಈಗ ಸಹ ಮಾಡ್ತಾ ಇದ್ದೇನೆ. ಬಟ್ 5 ಮಂತ್ಸ್ ಆದಮೇಲೆ ಹೇಳಿದರು ನಾನು ತುಂಬ ಉತ್ತಮವಾಗಿ ಟ್ರೈನಿಂಗ್ ಪೀರಿಯಡಲ್ಲಿ ಸಹ ನಾನು ತುಂಬ ಒಳ್ಳೆ ಕೆಲಸ ಮಾಡಿದ್ದೇನೆ, ಅದಕ್ಕೆ ನನ್ನದು ಸ್ಯಾಲ್ರಿ ಹೈಕ್ ಆಗಿ 72.3 lakhs per annum ಅಂತ.
ಹೌದು ಸರ್, ಏನಾಗ್ತದೆ ಅಂತ ಹೇಳಿದರೆ, ಯಾವುದಾದ್ರೂ ಒಂದು ದೊಡ್ಡ ಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಒಂದಷ್ಟು ಕಷ್ಟಪಡಬೇಕು, ಒಂದಷ್ಟು ತ್ಯಾಗ ಮಾಡಬೇಕು. ಅದಕ್ಕೆ ನಾವು ತಯಾರಿ ಇರಬೇಕು. ಇಲ್ಲ ಅಂತ ಹೇಳಿದರೆ ನಾವು ಅದನ್ನು ಸ್ವೀಕರಣೆ ಮಾಡಬಾರ್ದು. ನಮಗೆ ಆ ಫೀಲ್ಡ್ ಅಲ್ಲ ಅಂತ ಹೇಳಿ ನಾವು ಅದರಿಂದ ದೂರ ನಿಲ್ಲಬೇಕು. ತುಂಬ ಸುಖದಲ್ಲಿ ಆರಾಮದಲ್ಲಿ ಇರಬೇಕು ಅಂದರೆ. ಈಗ ನೋಡಿ, ಅವಳು ರಾತ್ರಿ 12 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೆ ಕೆಲಸ ಮಾಡಿ, ಅದಾದ ನಂತರ ಉಂಟಲ್ಲ 8:30ರಿಂದ ಸಂಜೆ 5 ಗಂಟೆಗೆ ಕಾಲೇಜಿಗೆ ಹೋಗ್ತಾಳೆ. ಮತ್ತೆ ಪುನಃ ಬಂದು ಉಂಟಲ್ಲ ಒಂದು 3-4 ಅವರ್ಸ್ ನಿದ್ದೆ ಆಗ್ತದೆ ಅವಳಿಗೆ. ಸಾಕಾಗೋದಿಲ್ಲ, ನನಗೆ ಗೊತ್ತಾಗ್ತದೆ, ಬೇಸರ ಆಗ್ತದೆ. ಇದು ಮಕ್ಕಳು ನಮಗೋಸ್ಕರ ಮಕ್ಕಳು ಇಷ್ಟು ದುಡಿಬೇಕಾ ಅಥವಾ ಮಕ್ಕಳು ಇಷ್ಟು ಕಷ್ಟಪಡಬೇಕಾ ಅಂತ. ಇಲ್ಲ, ಆದರೆ ನಿಜವಾಗಿ ಕಷ್ಟಪಡಬೇಕು ಸರ್. ಈಗ ಈ ಪ್ರಾಯದಲ್ಲಿ ಮಕ್ಕಳು ಕಷ್ಟಪಡದೆ ಮುಂದೆ ದೊಡ್ಡವರಾದ ಮೇಲೆ ಕಷ್ಟಪಡಲಿಕ್ಕಾಗೋದಿಲ್ಲ. ಈಗ ಕಲಿಯುವಂಥ ಹಂತ ಇದೆ, ಕಲಿಯುವಂಥ ಪ್ರಾಯ ಇದೆ, ಅದನ್ನು ಬಳಸ್ಕೊಂಡು ಉಂಟಲ್ಲ ಅವರು ಎತ್ತರಕ್ಕೆ ಹೋಗಬೇಕು. ಮತ್ತು ಅವರು ಸ್ವಲ್ಪ ಪ್ರಾಯ ಆಗುವಾಗ ಉಂಟಲ್ಲ ಸುಖದಲ್ಲಿ ಆರಾಮದಲ್ಲಿ ಇರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಮೊದಲನೇದಾಗಿ ತುಂಬ ಖುಷಿ ಆಗ್ತಾ ಇದೆ. ನಾನು ತುಂಬ ಕಠಿಣ ಪರಿಶ್ರಮ ಪಟ್ಟಿದ್ದೇನೆ ಇದಕ್ಕೆ, ಈ ಕೆಲಸ ಸಿಗಲಿಕ್ಕೆ. ಫಸ್ಟ್ ಆಫ್ ಆಲ್ ನಾನು ಅಪ್ಲೈ ಮಾಡಿದ್ದು ಒಂದು ಇಂಟರ್ನ್ಶಿಪ್ಪಿಗೋಸ್ಕರ. ಇಂಟರ್ನ್ಶಿಪ್ ಮಾಡಿ ಮುಗಿಯುವಾಗ ನಾನು ಇಂಟರ್ನ್ಶಿಪ್ಪಲ್ಲಿ ಸಹ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೇನೆ. ಇಂಟರ್ನ್ಶಿಪ್ ಮುಗಿಯುವಾಗ ನನಗೆ ಪ್ರೀ ಪ್ಲೇಸ್ಮೆಂಟ್ ಆಫರ್ ಸಿಕ್ಕಿರೋದು.
ಈಗ ಸ್ಟಡೀಸ್ ಎಲ್ಲ ಹೇಗಿತ್ತು? ನೀವು ಎಲ್ಲಿ ಕಲ್ತದ್ದು ಸಣ್ಣದಲ್ಲಿ?
ಸ್ಟಡೀಸ್ ನಾನು LKGಯಿಂದ ಸೆಕೆಂಡ್ PU ತನಕ ಸೆಂಟ್ ಆಗ್ನೆಸಲ್ಲಿ ಓದಿದ್ದು. LKGಯಿಂದ 10th ತನಕ ಸೆಂಟ್ ಆಗ್ನೆಸ್ CBSE, ಮತ್ತು first PU, second PU Saint Agnes PU college, same institution. ಮತ್ತು ಇಂಜಿನಿಯರಿಂಗ್ ಸಹ್ಯಾದ್ರಿ ಕಾಲೇಜ್ ಆಫ್ ಇಂಜಿನಿಯರಿಂಗಲ್ಲಿ ಓದ್ತಾ ಇದ್ದೇನೆ. ಇನ್ನೂ ಸಹ ಓದ್ತಾ ಇದ್ದೇನೆ. ನಾನೀಗ ಫೋರ್ತ್ ಇಯರ್ ನೆಕ್ಸ್ಟ್ ಹೋಗಬೇಕಷ್ಟೆ. ಅಪ್ಲೈ ಮಾಡಿದಂತ ಹೇಳಿದರೆ ನಾನು ಆನ್ಲೈನ್ ಅವರ ವೆಬ್ಸೈಟಲ್ಲಿ ಹೋಗಿ ಅಪ್ಲೈ ಮಾಡಿದ್ದು. ಮತ್ತು ಇಂಟರ್ನ್ಶಿಪ್ ಅದೆಲ್ಲ ಟೋಟಲ್ ನನಗೆ 7 to 8 rounds of interview ಇತ್ತು. ಅದಾದಮೇಲೆ ನನಗೆ ಸಿಕ್ಕಿರುವಂಥದ್ದು ಇಂಟರ್ನ್ಶಿಪ್ ಅಂತ ಹೇಳಿ. ಇಂಟರ್ನ್ಶಿಪ್ಪಲ್ಲಿ ಸಹ ನನಗೆ ಆಲ್ಮೋಸ್ಟ್ 3-4 ವಾರ ತನಕ ಇಂಟರ್ನ್ಶಿಪ್ ಇತ್ತು. ಅದರಲ್ಲಿ ತುಂಬ ಟಾಸ್ಕ್ ಎಲ್ಲ, ಲೈಕ್ ಅದು US company ಆಗಿರೋದ್ರಿಂದ, UK company actually. So ಅದು ನಾನು US ಅಲ್ಲಿ ಆಫೀಸ್ ಇರೋದ್ರಿಂದ ನೈಟೆಲ್ಲ ಕೆಲಸ ಇರ್ತಾಯಿತ್ತು, ಮಾರ್ನಿಂಗ್ ನಾನು ಕಾಲೇಜ್ ಹೋಗಬೇಕಿತ್ತು. ತುಂಬ ಕಷ್ಟ ಆಗ್ತಾಯಿತ್ತು ಆಗ. ಈಗ ಕೆಲಸ ಟ್ರೈನಿಂಗ್ ಪೀರಿಯಡಲ್ಲಿ ನನಗೆ ಅಡ್ಜಸ್ಟ್ ಆಗ್ತಾ ಬಂದಿದೆ ಆಲ್ಮೋಸ್ಟ್.
ನನಗೆ ಮನೆಯಲ್ಲಿ ಜಾಸ್ತಿ ಓದು ಓದು ಅಂತ ಹೇಳ್ತಾ ಇದ್ದೆ. ಬಟ್ ಅವಳು ಓದೋದ್ರಲ್ಲಿ ತುಂಬ ಜಾಣೆ ಅನ್ನೋದಕ್ಕಿಂತ ಅರ್ಥ ಮಾಡಿಕೊಳ್ತಾ ಇದ್ಲು. ಮತ್ತು ಸ್ಕಿಲ್ ಉಂಟು ಅವಳಿಗೆ, ಖಾಲಿ ಪುಸ್ತಕದ ಹುಳ ಅಲ್ಲ ಅವಳು. ಸ್ವಲ್ಪ ಓದಿ ಅದನ್ನು ಚಂದ ಅರ್ಥ ಮಾಡಿಕೊಂಡು ಹೇಳ್ತಾ ಇದ್ಲು. ಸ್ಕೂಲಲ್ಲೆಲ್ಲ ಒಳ್ಳೆ ಅಪ್ರಿಷಿಯೇಷನ್ ಇರ್ತಾ ಇತ್ತು. ನಮಗೆ ಸ್ಕೂಲಿಗೆ ಹೋಗಲಿಕ್ಕೆ ಖುಷಿ, ರಿಸಲ್ಟ್ ದಿವಸ ಎಲ್ಲ. ಇವಳು ಒಳ್ಳೆ ಕಲಿತಾಳೆ, ಇವಳ ಬಗ್ಗೆ ಒಳ್ಳೆ ಒಳ್ಳೆ ಸ್ಟೂಡೆಂಟ್ ಅಂತ ಹೇಳುವಾಗ ನಮಗೆ ತುಂಬ ಖುಷಿ ಆಗ್ತಾ ಇತ್ತು ಸರ್.
ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಎಲ್ಲ ಸಹ ತುಂಬ ನನ್ನನ್ನು ಹೊಗಳ್ತಾ ಇದ್ದಾರೆ ಮತ್ತು ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ನನ್ನ ಜರ್ನಿ ಶುರು, ನಾನು ಎಜುಕೇಷನ್ ಟೈಮಲ್ಲಿ ಸಹ ನನ್ನನ್ನು ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಕನ್ನಡ, ಇಂಗ್ಲೀಷ್ ಲಿಟ್ರೇಚರೆಲ್ಲ ಬರೆಯೋದ್ರಲ್ಲಿ ತುಂಬ ಹುಷಾರಿದ್ದೆ ಸ್ಕೂಲ್ ಟೈಮಿಂದ. ಸೊ ನನಗೆ ಶಾಲೆಯಲ್ಲಿ ಕೂಡ, ಕಾಲೇಜಲ್ಲಿ ಸಹ ತುಂಬ ಪ್ರೋತ್ಸಾಹ ಮಾಡ್ತಾಯಿದ್ರು. ಮತ್ತು ಇಂಜಿನಿಯರಿಂಗ್ ಲೈಫಲ್ಲಿ ಸಹ ಎಲ್ಲ ನಿನಗೆ ಆಗ್ತದೆ ಮಾಡು, ಇನ್ನೂ ಸಹ ಸಪೋರ್ಟ್ ಮಾಡ್ತಾಯಿದ್ರು ತುಂಬ. ವಿದ್ಯಾರ್ಥಿಗಳಿಗೆ ಹೇಳೋದಂತ ಹೇಳಿದರೆ, ಎಂಥ ಕೆಲಸ ಮಾಡೋದಾದರೆ ಸಹ ಅದರಲ್ಲಿ ಫುಲ್ ನಿಮ್ಮದು ಲೈಕ್ 100% ಆದರೆ ಸಹ 200% ಕೊಡಲಿಕ್ಕೆ ಲೈಕ್ ಕೊಟ್ಟರೆ ನೀವು ಎಂತ ಬೇಕಾದರೂ ಸಾಧಿಸ್ಬೋದು. ಆ್ಯಂಡ್ ಎಂತ ಮಾಡೋದಾದರೂ ನೀವು ನಿಮ್ಮದಾದಂಥ ಯುನೀಕ್ನೆಸ್ ಇರಬೇಕು. ಈಗ ಎಲ್ಲರೂ ಸಹ ಇಂಜಿನಿಯರಿಂಗ್ ಮಾಡ್ತಾರೆ, ಬಟ್ ನಮ್ಮದೇ ಎಂಥ ಯುನೀಕ್, ಅವರಿಗೆ ಕಂಪೇರ್ ಮಾಡಿದ್ರೆ ನಾವು ಹೇಗೆ ಕ್ರೌಡಿಂದ ಹೊರಗೆ ಇರ್ತೇವೆ, ಸೆಪ್ರೇಟಾಗಿ ನಮ್ಮಲ್ಲಿ ಯುನೀಕ್ನೆಸ್ ಹೇಗೆ ಉಂಟು, ಅದನ್ನು ನಾವು ಸೆಪ್ರೇಟಾಗಿ ಇರಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.